ಮಾಡ್ತಾ ಇದಾರಲ್ಲ ಸರ್, ಯಾಕಂದ್ರೆ ಅವ್ರು
ಸೊ ನಾನು ಒಂದು ವಿಷಯ ಹೇಳೋದೇನಂತಂದರೆ, ಭ್ರಷ್ಟಾಚಾರ ಮಾಡೋ ಸಮುದಾಯನೇ ದೊಡ್ಡದಾಗಿದೆ ಕಾಂಗ್ರೆಸ್ ಸರ್ಕಾರದಲ್ಲಿ. ಅಂದರೆ ಮುಖ್ಯಮಂತ್ರಿಗಳೇ ಸಮುದಾಯದವರು ಅಂತೇಳಿ ಅವ್ರು ರಕ್ಷಣೆ ಮಾಡ್ತಾ ಇದ್ದಾರೆ ಅಂತ ನಾವು ಅನ್ಲಿಕ್ಕೂ ಬರಲ್ಲ. ಕಾರಣ ಏನಂತಂದರೆ, ಇವತ್ತು ಈ ಕಾಂಗ್ರೆಸ್ ಸರ್ಕಾರ ಅಂದ್ರೇ ಭ್ರಷ್ಟಾಚಾರದ ಸರ್ಕಾರ ಆಗಿರೋ ಕಾರಣ ಭ್ರಷ್ಟಾಚಾರಿಗಳಿಂದ ಎಲ್ಲ ಸೇರಿ ಕಾಂಗ್ರೆಸ್ ಪಕ್ಷದ ಸಮುದಾಯ ಅಂತಂದ್ರೇ ಅದು ಭ್ರಷ್ಟಾಚಾರ ಸಮುದಾಯ ಅಷ್ಟೇ.
ನಾಳೆ ರಾಹುಲ್ ಗಾಂಧಿ ಅವರು ಬರ್ತಿದ್ದಾರೆ.
ನಾವು ಕೆ ಆರ್ ಡಿ ಎಲ್ಲಲ್ಲಿ ಕಸ ಬಡಿಯೋ ಕೆಲಸಕ್ಕೆ ಜಾಯಿನ್ ಆಗೋದು ಬೆಸ್ಟ್ ಅಂತೇಳಿ ಭಾಳ ಮಂದಿ ಅಪ್ಲಿಕೇಶನ್ ಕೂಡ ಹಾಕೋ ಪರಿಸ್ಥಿತಿ ಇದೆ.
ಇಂಟರ್ನ್ಯಾಷನಲ್ ನ್ಯೂಸ್ ಆಗಿರ್ತಕ್ಕಂಥ
ನಾವು ಕೆ ಆರ್ ಡಿ ಎಲ್ಲಲ್ಲಿ ಕಸ ಬಡಿಯೋ ಕೆಲಸಕ್ಕೆ ಜಾಯಿನ್ ಆಗೋದು ಬೆಸ್ಟ್ ಅಂತೇಳಿ ಭಾಳ ಮಂದಿ ಅಪ್ಲಿಕೇಶನ್ ಕೂಡ ಹಾಕೋ ಪರಿಸ್ಥಿತಿ ಇದೆ.
ಇಂಟರ್ನ್ಯಾಷನಲ್ ನ್ಯೂಸ್ ಆಗಿರ್ತಕ್ಕಂಥ ಇಂಟರ್ನ್ಯಾಷನಲ್ ನ್ಯೂಸ್ ಆಗಿರ್ತಕ್ಕಂಥದ್ದು ಸರ್. ಈಗ kalakappa Nidagundi ಗೆ ಸಹಾಯ ಮಾಡಿದವರೇ Zm Chincholikar, ಹಿಂದಿನ ಅಧಿಕಾರಿಗಳು. ಅವರು ಅವರಿಗೆ ಐದೈದು ಹುದ್ದೆಗಳನ್ನ ಕೊಡ್ತಾರಂದ್ರೆ ಹೆಂಗ್ ಸರ್?
ನೋಡಿ, ಅವ್ರ ಮೇಲೆ ಸಾಕಷ್ಟು ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಎಲ್ಲ ನಮ್ಮ ಮೀಡಿಯಾ ಸ್ನೇಹಿತರೆಲ್ಲ ಕೂಡ ಅದನ್ನು ನಾವು ಮೇನಾಗಿ ಪಾರ್ಲಿಮೆಂಟ್ ಚುನಾವಣಾ ಪ್ರಚಾರದಲ್ಲೇ ಅದನ್ನು ನಾವು ಹೇಳ್ಕೊತ ಬಂದೀವಿ. ನಾವು ವಾಲ್ಮೀಕಿ ಹಗರಣ ಮತ್ತು ಈ ನಮ್ಮ ಚಿಂಚೋಳ್ಕರ್ ಈ ಒಂದು ಎಂಬತ್ತು ಕೋಟಿ ಹಗರಣ ಕೆ ಡಿ ಆರ್ ಎಲ್ದು, ಆದರೂ ಕೂಡ ಸರ್ಕಾರಕ್ಕೆ ಬದ್ಧತೆ ಅನ್ನೋದಿಲ್ಲ.
ವಾಲ್ಮೀಕಿ ಹಗರಣ.
ಎಲ್ಲ ಇಲಾಖೆಗಳಲ್ಲಿ ಕೂಡ ನಾನು ಹೇಳ್ತಾ ಇದ್ದೇನೆ ನಿಮಗೆ, ಪ್ರತಿ ಇಲಾಖೆಯಲ್ಲಿ ಕೂಡ ಭ್ರಷ್ಟಾಚಾರ ಅನ್ನೋದು ದೊಡ್ಡ ಮಟ್ಟಕ್ಕಾಗಿದೆ. ಹಾಗಾಗಿ ಮಂತ್ರಿಗಳು ಇವತ್ತು ಸರ್ಕಾರನೇ ಇದರಲ್ಲಿ ಇನ್ವಾಲ್ವ್ ಆಗಿರೋ ಕಾರಣ ಅವ್ರು ಯಾರೂ ಕೂಡ ಕ್ರಮ ಕೈಗೊಳ್ಳುವಂಥ ಕೆಲಸ ಮಾಡ್ತಾ ಇಲ್ಲ.
ನಾಳೆ ಸಿ ಎಂ ಬರ್ಬೇಕಿತ್ತು ಸರ್ ಇದೇ.